Saligrama taluk Saligrama ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ರಾಜ್ಯಾಧ್ಯಕ್ಷರಾದ ಸಿಂಹ ಶಿವೇಗೌಡ ಗೌಡರವರು ಡಿ ದೇವರಾಜ್ ಅರಸ್ ಅವರ ಜಯಂತಿಯನ್ನ ಮಾಡಲಾಯಿತು. ಸಿಂಹ ಶಿವಗೌಡರವರು ಮಾತನಾಡಿ, ಡಿ ದೇವರಾಜ್ ಅರಸು ಅವರ ಆದರ್ಶ ತತ್ವಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಇದೇ ಸಮಯದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಸಾಲಿಗ್ರಾಮದ ಪ್ರವಾಸ ಮಂದಿರದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವೆಗಳ ರಾಜ್ಯ ಸಮಿತಿ, ಮೈಸೂರು ಜಿಲ್ಲಾ ಸಮಿತಿ, ಕೆಆರ್ನಗರ ತಾಲೂಕು ಸಮಿತಿ ಮತ್ತು ಸಾಲಿಗ್ರಾಮದ ತಾಲೂಕು ಸಮಿತಿಯ ವತಿಯಿಂದ 110ನೇ ಜನ್ಮ ದಿನಾಚರಣೆಯನ್ನ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಶುಭ ಸಂಭ್ರಮ ಆಚರಣೆಯಲ್ಲಿ ಎಲ್ಲ ಜಾತಿ ಮತ್ತು ರಾಜಕೀಯ ಪಕ್ಷಗಳ ಮುಖಂಡರುಗಳು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ನಮಗೆ ದೇವರಾಜ ಅರಸುರವರು ನಮಗೆ ವಿಶೇಷವಾದ, ನಮ್ಮ ಕರ್ನಾಟಕಕ್ಕೆ ವಿಶೇಷವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಎಷ್ಟೋ ಜನ ಜಮೀನು ದೊರಕಕ್ಕೆ ಏನು ಉಳುವವನೇ ಭೂಮಿಗೆ ಒಡೆಯ ಅಂತ ಹೇಳಿ ಆದೇಶವನ್ನು ತಂದು ಹಲವಾರು ಹಿಂದುಳಿದ ವರ್ಗಗಳು ಮತ್ತೆ ಉಪಜಾತಿಗಳಿಗೆ ಒಂದು ಉತ್ತಮವಾದಂತಹ ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಮತ್ತೆ ಅವರ ನ್ಯಾಯವನ್ನು ದೊರಕಿಕೊಟ್ಟಿದ್ದಾರೆ. ಹಂಗಾಗಿ ಅಂಥವ್ರಿಗೆ ನಾವು ಇವತ್ತು ನಮ್ಮ ಸಂಘಟನೆ ವತಿಯಿಂದ ನಮನ ಸಲ್ಲಿಸುವಂಥದ್ದು ತುಂಬಾ ಹೆಮ್ಮೆಯ ವಿಷಯ.